ಕರ್ನಾಟಕ ಮಂದಿಗೆ ಶರಣು ಶರಣಾರ್ಥಿ. ನಾನು ಈಗಿದ್ದೀನಿ ಬಯಲು ಸೀಮೆಯ ಮಲ್ನಾಡೆಂದೇ ಹೆಸರುವಾಸಿಯಾಗಿರುವಂಥ ಸಂಡೂರಿನಲ್ಲಿ. ಇವಾಗ ನೋಡ್ಬೋದು ಸ್ವರ್ಗದಂಥ ಸುಂದರ ನೋಟನ. ಸಂಡೂರಿನ ಭೌಗೋಳಿಕ ಹಿನ್ನೆಲೆ ಏನಂದ್ರ, ಪೂರ್ವಕ್ಕೆ ಬಳ್ಳಾರಿ ಐತಿ, ಪಶ್ಚಿಮಕ್ಕೆ ಹಗರಿಬೊಮ್ಮನಹಳ್ಳಿ ಐತಿ, ಉತ್ತರಕ್ಕೆ ಹೊಸಪೇಟೆ ಐತಿ, ದಕ್ಷಿಣಕ್ಕೆ ಕೂಡ್ಲಿಗಿ ಐತಿ. ಸಂಡೂರಿನ ಮೂಲ ನಾಮ ಏನು ಅಂದರೆ ಸಂದೂರು. ಸಂದು ಪ್ಲಸ್ ಊರು ಸಂಡೂರು. ಕಾಲಕ್ರಮೇಣ ಕಳೀತಾ ಕಳೀತಾ ಇದನ್ನು ಸಂಡೂರು ಸಂಡೂರು ಅಂತ ಜನ ಕರಿತಾ ಇದ್ದಾರೆ. ಕರ್ನಾಟಕ ರಾಜ್ಯಕ್ಕೆ 90% ಮ್ಯಾಂಗನೀಸನ್ನು ಕೊಡುವಂಥ ಊರು ಸಂಡೂರು. ನೀವು ಪುಟ್ಟಣ್ಣ ಕಣಗಾಲ್ ಹಾಗೂ ಶ್ರೀನಾಥ್ ಅವರ ಅಭಿನಯದ ಚಿತ್ರ ಮಾನಸ ಸರೋವರ ನೋಡಿರ್ತೀರ. ಆ ಮಾನಸ ಸರೋವರ ಇರೋದು ಅಲ್ಲಿ. ಅಲ್ಲಿಗೆ ಹೋಗ್ಬೇಕು. ಅದು ಮಾನಸ ಸರೋವರ ಅಲ್ಲ, ಅದರ ಹೆಸರೇ ಬೇರೆ ಇದೆ. ಅದನ್ನು ಏನಂತ ಹೇಳ್ತೀನಿ ಅಲ್ಲಿಗೆ ಹೋದ್ಮೇಲೆ. ಸ್ವತಂತ್ರ ಬರೋಕ್ಕಿಂತ ಮುಂಚೆ ಗಾಂಧೀಜಿಯವರು ಇಲ್ಲಿ ಬಂದು ಭೇಟಿ ಕೊಟ್ಟು ಹೋಗ್ತಾರ. ಕೊಟ್ಟೋದ್ಮೇಲೆ ಈ ಪ್ರಕೃತಿಯ ಸೌಂದರ್ಯಕ್ಕೆ ಮನಸೋತು ಗಾಂಧೀಜಿಯವರು ಒಂದು ಮಾತು ಹೇಳ್ತಾರ, "See Sandur in September" ಅಂತ ಹೇಳ್ತಾರ. ಅದಕ್ಕೋಸ್ಕರ ಇಲ್ಲಿ ಜನ ಸೆಪ್ಟೆಂಬರ್ ತಿಂಗಳಲ್ಲಿ ಜಾಸ್ತಿ ಬಂದು ಬಂದು ಹೋಗ್ತಾರ. ನೀವು ಮಳೆ ಬಂತು ಮಳೆ ಸಿನಿಮಾ ನೋಡಿರ್ತೀರ, ಹಳೆ ಸಿನಿಮಾ. ಅದರಲ್ಲಿ ನಟ ಭಯಂಕರ ವಜ್ರಮುನಿಯವರು ಅಭಿನಯಿಸಿದ್ದಾರೆ. ಅವರು ಬಂದು ಕೋಟೆಗೆ ಎಂಟ್ರಿ ಆಗ್ತಾರಲ್ಲ, ಆ ಕೋಟೆ ಇಲ್ಲಿದೆ. ಅದು ಯಾವುದಂತ ತೋರಿಸ್ತೀನಿ. ಮಳೆ ಬಂತು ಮಳೆ ಸಿನಿಮಾ ಚಿತ್ರೀಕರಣ ಇಲ್ಲೇ ಸಂಡೂರು ಮತ್ತು ದೊರಜಿ ಕೆರೆಯಲ್ಲಿ ಆಗಿರೋದಂತ ನನಗೆ ಗೊತ್ತಿರಲಿಲ್ಲ. ಊರು ಮಗ್ಲಾಗಿದ್ದರು, ಇವಾಗ ಗೊತ್ತಾಗೈತೆ, ನೋಡ್ಕೊಂಬರೋಣ. ಗಾಂಧೀಜಿಯವರು ಇಲ್ಲಿ ಬಂದಮೇಲೆ "See Sandur in September" ಅಂತ ಹೇಳಿರ್ತಾರ. ಅವರ ಸವಿ ನೆನಪಿಗೋಸ್ಕರ ಇಲ್ಲಿ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದಾರ ನೋಡ್ರಿ. ಗಾಂಧೀಜಿಯವರು ಹೇಳಿದಂಥ ಸಾಲು "See Sandur in September" ಅಂತ ಹೇಳಿರ್ತಾರ. ಆ ಲೈನ್ ಇಲ್ಲಿ ನೋಡ್ಬೋದು ನೀವು. ಸಂಡೂರಲ್ಲಿ ಶ್ರೀಗಂಧ, ರಕ್ತಚಂದನ ಎಲ್ಲ ಸಸ್ಯ ಸಂಪತ್ತು ಮಾನವನ ಆಸೆಗೆಲ್ಲ ಸರ್ವನಾಶ ಆಗಿ ಹೋಗೈತಿ ನೋಡ್ರಿ ಮೈನಿಂಗ್. ಮಾನಸ ಸರೋವರ ಅಂತ ಕೇಳಿರ್ತೀರ. ಕನ್ನಡ ಚಿತ್ರ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿರ್ತಾರೆ. ಆಮೇಲೆ ಶ್ರೀನಾಥ್ ಇರ್ತಾರೆ. ಆದರೆ ಮಾನಸ ಸರೋವರ ಅಂತ ಹೇಳಿ ಆ ಸಿನಿಮಾ ಆದಮೇಲೆ ಬಂದಿರೋದು. ಮಾನಸ ಸರೋವರ ಟಿಬೆಟ್ ದೇಶದಲ್ಲಿರೋದು. ಆದರೆ ಈ ಮಾನಸ ಸರೋವರ ಇಲ್ಲಿ ಸಂಡೂರಲ್ಲಿ ಐತೆ ಅಂತ ಹೇಳಿ ಎಲ್ಲರೂ ತಿಳ್ಕೊಂಡಾರ. ಅದು ಇದು ಆದರೆ ಇದು ಮಾನಸ ಸರೋವರ ಅಲ್ಲ, ನಾರಿಹಳ್ಳ ಅಂತ ಕರೀತಾರ ಇಲ್ಲಿ ಜನ ಎಲ್ಲ. ನೀವು ನೋಡ್ಬೋದು.
ಯಾವ ಹಳ್ಳ ಅಂತ ಕರಿತೀರ ಇದನ್ನ?
ನಾರಿ ಹಳ್ಳ.
ನಾರಿ ಹಳ್ಳ. ಫುಲ್ ಹೆಚ್ಚಿಗೆ ಆಗಿರೋ ನೀರು ಎಲ್ಲಿಗೆ ಹೋಗತ್ತೆ?
ಹೆಚ್ಚಿಗೆ ಅದು ದೊರಜಿಗೆ ಹೋಗುತ್ತೆ.
ದರೋಜಿ ಕೆರೆಗೆ. ಅದು ಆ ಗುಡ್ದಾಗಿಂದ ಬರುತ್ತೆ ಪೌಡ್ರ?
ಹಾಂ, ಗುಡ್ದಾಗಂದ.
ಮೈನ್ಸ್ ಪೌಡ್ರ. ಮತ್ತೆ ಇಲ್ಲ ಶೂಟಿಂಗ್ ತಗೊಂಡು ಹೋಗಿ ಬರ್ತಾರ ಯಾರನ್ನ?
ಬರ್ತಾರೆ.
ಭಾಳ ಜನ ಬರ್ತಾರಲ್ಲ? ಹಾಂ.
ಇಲ್ಲೆಲ್ಲ ಶೂಟಿಂಗ್ ಇಳಿಸಾರೆ.
ಹಾಂ ಹಾಂ. ಮತ್ತು ನೀವು ಕುರಿ ತರಿಬಿರಲ್ಲ, ನೀರು ಎಲ್ಲ ಕುಡ್ಸ್ಕೊಂಡು ಇಲ್ಲೇ ಎದ್ದು ಬಿಡೋದು.
ಹ್ಞೂ.
ಎಷ್ಟದ ಕುರಿ?
ಹಾಂ, ನಮ್ಮ ಒಂದು 300 ಅದಾವೆ, ಅವು ಅವರು ಒಂದು 300 ಅದಾವೆ.
ಹ್ಞೂ. ಇಲ್ಲಿ ತರಿಬಿದ್ರೆ ಯಾರು ಬೈಯಲ್ಲ? ಗೌರ್ಮೆಂಟ್ನವ್ರು ಬೈಯಲ್ಲಲ್ಲ? ಇಲ್ಲಿ ಬೇಸೈತ್ ಬಿಡ.
ಏನಪ್ಪ, ಗಿಡ ಪಾಡ ಕಡಿದ್ರೆ ಬೈತಾರ.
ಹಾಂ ಹಾಂ. ಮತ್ತೆ ಇವು ಶ್ರೀಗಂಧ ಗಿಡಗಳು ಅದಾವಂತಲ್ಲ, ಅದಾವ?
ಹಾಂ, ಕಡೆಗೆ ಅದು.
ಹಾಂ, ಕಡ್ಕೊಂಡು ಹೋಗ್ತಾರ ಯಾರನ್ನ?
ಹೌದ್ರ.
ಕಳ್ರ ಪೊಲೀಸ್ ಹಿಡಿತಾರಲ್ಲ?
ಮಾರೋರು.
ಹಾಂ.
ನಮ್ಮಂಥವ್ರು ಏನು ಮಾಡೋದು?
ಪೊಲೀಸರು ಬಂದು ಹಿಡಿತಾರ?
ಹ್ಞೂ, ಫಾರೆಸ್ಟು.
ಮತ್ತೆ ಇವು ರಕ್ತ ಚಂದನ ಕೂಡ ಅದಾವಂತಲ್ಲ?
ಹಾಂ.
ರಕ್ತ ಚಂದನ ಅಂತ ಅದಾವಂತಲ್ಲ? Manasa sarovara ಚಿತ್ರದಲ್ಲಿ ಶ್ರೀನಾಥ್ ಅವ್ರು ಬಂದು ಆ ಎತ್ತಿನ ಗಾಡಿ ತಂದು ಇಲ್ಲಿ ಮುಣಿಸಿ ಹೋಗ್ಬಿಡ್ತಾರ. ಯಾಕಂದ್ರೆ ಆ ಚಿತ್ರದ ನಟಿ ಇನ್ನೊಬ್ಬನ ಪ್ರೀತಿಸಿರ್ತಾಳ, ರಾಮಕೃಷ್ಣ ಅವ್ರನ್ನ. ಆ ರಾಮಕೃಷ್ಣ ಮತ್ತು ಚಿತ್ರದ ನಟಿ ಬಂದು ಇಲ್ಲಿ ಬರ್ತಾರೆ. ಇಲ್ಲಿ ಬಂದ್ಮೇಲೆ ತೋರಿಸ್ತಾನ, ನನ್ನ ಎತ್ತಿನ ಗಾಡಿ ಎಲ್ಲಿ ಹೋಗಿದೆ ನೋಡು, ಇಲ್ಲಿ ಮುಣಿಸಿದೆ, ನಂದು ಪ್ರೀತಿ ಕೂಡ ಈ ಥರ ಮುನಿಗಿ ಹೋಗಿದೆ ಅಂತೇಳಿ ಶ್ರೀನಾಥ್ ಅವರು ರಾಮಕೃಷ್ಣ ಅವ್ರಿಗೆ ಹೇಳ್ತಾರ. ಹೇಳಿ ಆಮೇಲೆ ಹೋಗ್ತಾರ. ಅದೇ ಸ್ಥಳ ಇದು. ನೋಡ್ರಿ, ಚಿತ್ರರಂಗ ಜನಗಳ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂದ್ರೆ, ಇದು ಸಾಮಾನ್ಯ ನಾರಿ ಹಳ್ಳ ಅಂತ ಇದ್ದದ್ದು ಈಗ Manasa sarovara ಬಂದ ಮೇಲೆ, ಚಿತ್ರ ಬಂದ ಮೇಲೆ Manasa sarovara ಅಂತೇಳಿ ಎಲ್ಲ ಜನಗಳ ಬಾಯಲ್ಲಿ ಬರ್ತಾ ಇದೆ. ಅಂದರೆ ಚಿತ್ರರಂಗ ಅಷ್ಟು ಪ್ರಭಾವ ಬೀರ್ತದೆ ಜನಗಳ ಮೇಲೆ. ಅದಕ್ಕೋಸ್ಕರ ಪುಟ್ಟಣ್ಣ ಕಣಗಾಲ್ ಅವರು ಒಳ್ಳೊಳ್ಳೆ ಸಿನಿಮಾ ಮಾಡಿ ಹೋದರು. ಹಂಗೆ ಇಲ್ಲಿ ಮೈನಿಂಗ್ ಕೂಡ ಜಾಸ್ತಿ ಮಾಡ್ತಾರೆ ಸಂಡೂರಲ್ಲಿ. ಈ ಗುಡ್ಡ ಬೆಟ್ಟಗಳಿಂದ ಮೈನಿಂಗ್ ಪೌಡರ್ ಇರ್ತೈತಲ್ಲ, ಅದನ್ನು ಸಾಗಿಸೋಕೆ ಇಲ್ಲಿ ಕನ್ವೇಯರ್ ಮಾಡಿದ್ದಾರೆ. ಈ ಕನ್ವೇಯರ್ಗಳು ಇಲ್ಲಿಂದ ಹಿಡಿದು ಸೀದಾ JSW ವರೆಗೂ ಕನ್ವೇಯರ್ ಮುಖಾಂತರ ಹೋಗ್ತೈತಿ. ನೀವು ನೋಡ್ಬೋದಲ್ಲಿ ನೋಡ್ರಿ, ಅದೇ ಕನ್ವೇಯರ್. ಆ ಕನ್ವೇಯರ್ ಮುಖಾಂತರ ಮ್ಯಾಂಗನೀಸ್ ಪೌಡ್ರ್ ಹೋಗುತ್ತೆ ಫ್ಯಾಕ್ಟ್ರಿಗೆ. ನೋಡ್ರಿ, ಮೈನಿಂಗ್ ಟ್ರೈನ್ ಮುಖಾಂತರ ಕೂಡ ಈ ಗೂಡ್ಸ್ನ ಸಾಗಿಸ್ತಾರ. ಟ್ರೈನ್ ನೋಡ್ಬೋದು ನೀವು ಅಲ್ಲಿ.
ಕುರಿ ಯಾವಾಗ ಎಬ್ಸೋದು ಅಣ್ಣ ಅಂದೆ. ಉಂಟ್ರಲ್ಲ? ಯಾವೂರು ಕುರಿ? ಯಾವೂರು? ಯಶವಂತ ನಗರ, ಕೃಷ್ಣನಗರ. ಮಾನಸ ಸರೋವರದಲ್ಲಿ ಶ್ರೀನಾಥ್ ಅವರು ಎತ್ತಿನ ಗಾಡಿನ ಬಂದು ಇಲ್ಲಿ ಬಿಸಾಕಿ ಹೋಗ್ಬಿಡ್ತಾರ ಅಲ್ಲಿ ಆ ಸೆಂಟ್ರಲ್ಲಿ. ಅವಾಗ ನೀರಿರಲ್ಲ, ಇವಾಗ ನೀರೈತೆ. ವಿಡಿಯೋ ಮಾಡಿ, ರೀಲ್ಸ್ ಮಾಡಿ ಭಾಳ ಸುಸ್ತಾಯ್ತು. ಇವಾಗ ರೆಸ್ಟ್ ಮಾಡಕ್ ಕುಂತೀವಿ. ಮಾನಸ ಸರೋವರ ದಂಡೆಯಲ್ಲಿ ವಿಶ್ರಾಂತಿ, ನಾರಿಹಳ್ಳ ದಂಡೆಯಲ್ಲಿ ವಿಶ್ರಾಂತಿ. ಸ್ಥಳೀಯ ನಾಮ ನಾರಿಹಳ್ಳ. ಹಾ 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 ಹಾ, the world best perfume. Mining ಮಾಡಿದರೆ ಆರಾಮ್ ದೊಡ್ಡ ಸಾಹುಕಾರ ಆಗ್ಬೋದು. ವಿಧಾನಸೌಧದಾಗ MLA MPಗಳಾಗಿ ಆರಾಮ್ ಫಾರಿನ್ ಟ್ರಿಪ್ ಮಾಡ್ಕ್ಯಂತ ಇರ್ಬೋದು. ಆದ್ರೆ ಏನು ಮಾಡ್ತೀನಿ, ನಮ್ಮ ಅಜ್ಜ ತಗಂದಲ್ಲ ಗುಡ್ಡನ.